Welcome to my channel Happy Life. ನೋಡಿ, ಈ ಭೂಮಿ ಮೇಲೆ ನಾವು ಅದೀವಿ ಅಂದಮೇಲೆ ಬ್ರಹ್ಮಾಂಡದ ಮಾರ್ಗದರ್ಶನದಲ್ಲಿದ್ದೀವಿ ಅಂತ ಅರ್ಥ ಅಲ್ಲ. ಯಾರು ಬ್ರಹ್ಮಾಂಡದ ಒಂದು ನಿಯಮಗಳನ್ನು ಪಾಲಿಸ್ತಾರೋ ಅವರಿಗೆ ಈ ಬ್ರಹ್ಮಾಂಡ ಮಾರ್ಗದರ್ಶನ ಕೊಡ್ತಾ ಇರುತ್ತೆ. ಅಂದರೆ ಅದರ ಲಕ್ಷಣಗಳೇನು ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ ಬನ್ನಿ. ಮೊದಲನೇದಾಗಿ, ಬ್ರಹ್ಮಾಂಡದ ಒಂದು ಮಾರ್ಗದರ್ಶನ ಪಡೆಯಲು ಅರ್ಹರಿದ್ದವರಿಗೆ ಒಬ್ಬಂಟಿಗರಾಗಲು ತುಂಬಾ ಇಷ್ಟಪಡ್ತಾರೆ. ಅವರು ತಮ್ಮ ಜೊತೆ ಯಾವಾಗಲೂ ಟೈಮ್ ಸ್ಪೆಂಡ್ ಮಾಡೋಕ್ಕೆ ಅವ್ರಿಗೆ ತುಂಬಾ ಇಷ್ಟ. ಇನ್ನು ಎರಡನೇದಾಗಿ ಹೇಳಬೇಕಂದ್ರೆ, ಅವರಲ್ಲಿ ಯಾವಾಗಲೂ ಸಣ್ಣ ಸಣ್ಣ ವಿಷಯಗಳಿಗೂ ಕೂಡ ಕೃತಜ್ಞತೆ, thanks, ಧನ್ಯವಾದಗಳನ್ನ ಹೇಳ್ತಾ ಇರ್ತಾರೆ. ತಮ್ಮ ಮನೆಯಲ್ಲಿ ಮಕ್ಕಳಿದ್ದರೆ ಅಥವಾ ಬೇರೆ ಸದಸ್ಯರು ಯಾರೇ ಇರಲಿ, ಅವರೊಂದು ಸಣ್ಣ ಚಿಕ್ಕ ಸಹಾಯ ಮಾಡಿದರೂ ಕೂಡ ಅವರಿಗೆ ಧನ್ಯವಾದಗಳನ್ನ ಹೇಳ್ತಾ ಇರ್ತಾರೆ. ಅದು ನಿರ್ಜೀವ ವಸ್ತುನೇ ಇರಲಿ, ಸಜೀವನೇ ವಸ್ತು ಇರಲಿ, ಎಲ್ಲದಕ್ಕೂ ಧನ್ಯವಾದ ಹೇಳೋ ಒಂದು ಮನೋಭಾವನೆಯನ್ನು ಹೊಂದಿರ್ತಾರೆ. ಇನ್ನು ನೆಕ್ಸ್ಟ್ ಅಂತಂದರೆ, ಅವ್ರಿಗೆ ಬ್ಲೆಸ್ಸಿಂಗ್ಸ್ ಎಲ್ಲರಿಂದಲೂ ಸಿಗ್ತಾ ಇರುತ್ತೆ. ಈ ಬ್ಲೆಸ್ಸಿಂಗ್ಸ್ ಅನ್ನೋದು ತುಂಬಾ ಮುಖ್ಯ ರೀ ಜೀವನದಲ್ಲಿ. ಎಲ್ಲ ಗಳಿಸ್ಬೋದು, ಈ ಬ್ಲೆಸ್ಸಿಂಗ್ಸನ್ನು ಗಳಿಸೋದು ತುಂಬ ಕಷ್ಟ. ಹಾಗಂದ್ಕೊಂಡ್ರೆ ಕಷ್ಟ ಏನಲ್ಲ, ಮನಸ್ಸು ಒಳ್ಳೆಯದಾಗಿದ್ದರೆ ಎಲ್ಲರೂ ಕೂಡ ಬ್ಲೆಸ್ಸಿಂಗ್ಸ್ ಮಾಡ್ತಾನೆ ಇರ್ತಾರೆ. ನಿಮ್ಮ ಒಂದು ಮಾತುಗಳಿಗೆ, ನಿಮ್ಮ ಮುದ್ದು ಮನಸ್ಸಿನಿಂದ ಹೊರಡ್ತಕ್ಕಂಥ ಮಾತುಗಳನ್ನ ಕೇಳಿ ಅವರಿಗೆ ತುಂಬಾ ಇಷ್ಟ ಆಗುತ್ತೆ ರೀ. ಅದಕ್ಕೆ ಅವರು ಬ್ಲೆಸ್ಸಿಂಗ್ಸ್ ಹೇಳ್ತಾನೆ ಇರ್ತಾರೆ. ಇನ್ನು ನೆಕ್ಸ್ಟ್ ನೋಡಬೇಕಂದ್ರೆ, ಯಾರೇ ಏನೇ ಅಂದರೂ ಅವರಿಗೆ ಸಿಟ್ಟು ಬರೋದೇ ಇಲ್ಲ ರೀ. ಹೇಗಂತಂದರೆ, ಅವರು ಯಾರಾದರೂ ಬೈತಾ ಇದ್ರೇನು ಕೂಡ ಏನಂತಾರೆ, ಪಾಪ ಅವರಿಗೆ ಆರಾಮಿಲ್ಲ ಏನೋ, ಮನಸ್ಸಿಗೆ ಆರಾಮಿಲ್ಲದ ಕಾರಣ ಅವರು ಹೀಗೆ ಬೈತಾ ಇದ್ದಾರೆ, ಪಾಪ ಇರಲಿ ಬಿಡು ಅಂತ ಅವ್ರ ಮೇಲೆ ಸಿಟ್ಟು ಬರೋದೇ ಇಲ್ಲ ರೀ. ಕನಿಕರ ಬರುತ್ತೆ ವಿನ ಸಿಟ್ಟು ಬರೋದೇ ಇಲ್ಲ. ಇನ್ನು ನೆಕ್ಸ್ಟ್ ನೋಡಬೇಕಂತಂದರೆ, ಬೇಕಾಗಿರೋದನ್ನು ಮಾತ್ರ ಮಾತನಾಡಲಿಕ್ಕೆ ಇಷ್ಟಪಡ್ತಾರೆ ಅವರು. ಬೇಡವಾಗಿರೋದನ್ನು ಮಾತನಾಡಲಿಕ್ಕೆ ಅವರಿಗೆ ಇಷ್ಟನೇ ಇಲ್ಲ, ಮತ್ತು ಹೆಚ್ಚಿಗೆ ಅವರು ಮಾತನಾಡೋದೇ ಇಲ್ಲ ಅಂತ ಹೇಳ್ಬೋದು.
ಇನ್ನು ನೆಕ್ಸ್ಟ್ ನೋಡಬೇಕಂತಂದರೆ ಎಲ್ಲರನ್ನೂ ಕ್ಷಮಿಸುವ ಗುಣ ಅವರಲ್ಲಿ ಇರುತ್ತೆ. ನೋಡಿ, ಅವ್ರು ಎಂಥ ಒಂದು ದೊಡ್ಡ ತಪ್ಪು ಮಾಡಿದ್ರೂ ಕೂಡ ಇರಲಿ ಬಿಡಿ ಪಾಪ ಹೋಗಲಿ ಅಂತ ಕ್ಷಮಿಸ್ತಕ್ಕಂಥ ಒಂದು ದೊಡ್ಡ ಗುಣವನ್ನು ಇವರು ಹೊಂದಿರ್ತಾರಂತ ಹೇಳ್ಬೋದು. ಇನ್ನೊಂದು ಮುಖ್ಯ ಅಂತಂದರೆ ಇವ್ರಿಗೆ ಯಾರನ್ನೇ ಕಂಡರೂ ಕೂಡ ಪ್ರೀತಿ ಮಾಡೋದು ತುಂಬಾ ಇಷ್ಟ ರೀ. ಅದು ನಿರ್ಜೀವನೇ ಇರಲಿ ಸಜೀವನೇ ಇರಲಿ, ಒಂದು ಹೂವು ಅರಳಿದ್ರೂ ಕೂಡ ಅದನ್ನು ಕಂಡು ತುಂಬಾ ಪ್ರೀತಿ ಬರುತ್ತೆ ಅವರಿಗೆ. ಅಂತಂದರೆ ಎಲ್ಲವನ್ನ ಪ್ರೀತಿಯಿಂದ ಕಾಣೋದು ಅವರಲ್ಲಿ ಒಂದು ಸರಳ ಒಂದು ಹವ್ಯಾಸ ಆಗಿರುತ್ತೆ ಅದು. ಇನ್ನು ನೆಕ್ಸ್ಟ್ ನೋಡಬೇಕಂತಂದರೆ ಅವರು ಬೇರೆಯವರಿಗೆ ಸಹಾಯ ಮಾಡಬೇಕಂತಂದರೆ ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ದೇ ಅವ್ರಿಗೆ ಸಹಾಯ ಮಾಡ್ತಾ ಇರ್ತಾರೆ. ಅವ್ರಿಗೆ ಗೊತ್ತಿರುತ್ತೆ, ಯಾಕಪ್ಪ ಅಂತಂದರೆ ಈ ಯೂನಿವರ್ಸ್ದಲ್ಲಿ ಇರ್ತಕ್ಕಂಥ ಎಲ್ಲ ವಸ್ತುಗಳು ಯೂನಿವರ್ಸ್ಗೆ ಸೇರಿದ್ದು, ಅದನ್ನು ನಾವು ಪ್ರೀತಿಯಿಂದ ಕಾಣಬೇಕು, ಸಜೀವನೇ ಇರಲಿ ನಿರ್ಜೀವನೇ ಇರಲಿ. ಹೌದಾ ಫ್ರೆಂಡ್ಸ್? ಈ ಲಕ್ಷಣಗಳು ನಿಮ್ಮಲ್ಲಿದ್ದರೆ ನೀವು ತುಂಬಾ ಲಕ್ಕಿ ಅಂತಲೇ ಹೇಳಬೇಕು. ಯಾಕಪ್ಪ ಅಂತಂದರೆ ನೀವು ಈ ಬ್ರಹ್ಮಾಂಡದ ಒಂದು ಮಾರ್ಗದರ್ಶನದಲ್ಲಿ ನಡೀತಾ ಇರ್ತೀರಾ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋ ಲೈಕ್ ಆದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಓಕೆ ಬಾಯ್.